ಸ್ನೇಹಿತರೆ ನಮಸ್ಕಾರ. ಒನ್ ಟೈಮ್ನಲ್ಲಿ arjun sarja ಫ್ಯಾಮಿಲಿ ಅಂದರೆ ಈ ಧ್ರುವ ಸರ್ಜಾ, ಚಿರಂಜೀವಿ ಸರ್ಜಾ, arjun sarja, ಆಮೇಲೆ darshan, ಇವರೆಲ್ಲರೂ ಕೂಡ ತುಂಬ ಆತ್ಮೀಯರಾಗಿದ್ದರು. ಇನ್ಫ್ಯಾಕ್ಟು darshan ಅವರು ಇದೇ arjun sarja ಅವರ ಮಗಳ ಮೂವಿಗೋಸ್ಕರ ಹೋಗಿ ಹೆಜ್ಜೆಯನ್ನು ಹಾಕಿದ್ರು, ಸಾಥನ್ನು ಕೊಟ್ಟಿದ್ರು, ಪ್ರಮೋಷನನ್ನು ಮಾಡಿಕೊಟ್ಟಿದ್ರು, ಎಲ್ಲದೂ ಕೂಡ ಇದೆ. ಆದರೆ ಅದಾದ ಬಳಿಕ ಎಲ್ಲೋ ಒಂದು ಕಡೆ ಇವರ ನಡುವೆ ಮನಸ್ತಾಪಗಳು ಬೆಳೆದು ಇವತ್ತಿಗೆ darshan ಅವರ ಮುಖವನ್ನು ಇವ್ರ್ಯಾರು ಕೂಡ ನೋಡ್ತಾ ಇಲ್ಲ, ಇವು darshan ಕೂಡ ಇವ್ರ್ಯಾರ ಮುಖವನ್ನು ಕೂಡ ನೋಡ್ತಾ ಇಲ್ಲ. ಇವೆಲ್ಲದೂ ಕೂಡ ನಿಮ್ಗೆ ಗೊತ್ತಿರೋದೆ. ಆದರೆ ಇದಕ್ಕೆ ಕಾರಣ ಏನು ಅನ್ನೋದು ಬಹುಶಃ ನಿಮ್ಮೆಷ್ಟು ಸಾಕಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಧ್ರುವ ಸರ್ಜಾ ಈಗಾಗಲೇ darshan ಅವರಿಂದ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಪಡಿಬೇಕು, ಆನಂತರವೇ ಉಳಿದಿದ್ದೆಲ್ಲ ಅನ್ನೋದನ್ನು ನೇರವಾಗಿ ಹೇಳಿದರು. ಆದರೆ ಈಗ ಮೊಟ್ಟ ಮೊದಲ ಬಾರಿಗೆ arjun sarja darshan ಅವರ ಬಗ್ಗೆ ಮಾತನಾಡಿದ್ದಾರೆ. ಹಾಗೆಯೇ ಇವರ ಈ ಮುನಿಸಿನ ಬಗ್ಗೆನೂ ಕೂಡ ಒಂದಷ್ಟು ಚರ್ಚೆಗಳು ನಡೀತಿದ್ದಾವೆ. ಏನಾಗಿತ್ತು ಅವತ್ತು, ಈಗ ಹೇಗಿದ್ದಾರೆ, ಏನಾಗುತ್ತೆ ಮುಂದೆ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಚಿತ್ರರಂಗದಲ್ಲಿ ಆತ್ಮೀಯರಾಗಿದ್ದವರು ದಿಢೀರ್ ದೂರವಾಗ್ತಾರೆ, ದಿಢೀರ್ ದೂರವಾಗಿದ್ದವರು ಸಡನ್ ಆಗಿ ಆತ್ಮೀಯರಾಗ್ತಾರೆ. ಎಲ್ಲವನ್ನು ಕೂಡ ಬಿಟ್ಟು ಒಂದಾಗಿ ಎಲ್ಲರೂ ಕೂಡ ಎಲ್ಲರೂ ಕೂಡ ಹೋದಂತಹ ಅದೆಷ್ಟೋ ಘಟನೆಗಳು ಈ ಹಿಂದೆಯೂ ಕೂಡ ಇದೆ. ದಿಗ್ಗಜ ನಟ, ನಿರ್ದೇಶಕರು ಅಥವಾ ಸಂಗೀತ ನಿರ್ದೇಶಕರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಹೀಗೆ ಎಲ್ಲರ ನಡುವೆನೂ ಮನಸ್ತಾಪಗಳು ಬರ್ತದೆ, ಆಮೇಲೆ ಸರಿ ಹೋಗುತ್ತೆ. ಆದರೆ ಒಂದು ಮಾತ್ರ ಈಗ ಭಾರಿ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಏನದು, ತೂಗುದೀಪ ಕುಟುಂಬ ಮತ್ತು ಸರ್ಜಾ ಕುಟುಂಬದ ನಡುವೆ ಒಂದು ಕಾಲದಲ್ಲಿದ್ದಂತಹ ಉತ್ತಮ ಒಡನಾಟ ಈಗ ಇಲ್ಲ, ಮುರಿದು ಬಿದ್ದಿದೆ ಅಂತೇಳಿ. ಅದಕ್ಕೆ ಕಾರಣ ಎನ್ನುವಂತಹ ಪ್ರಶ್ನೆ ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಈಗ ಕಾಡ್ತಿರ್ಬೋದು. ಅದಕ್ಕೆ ಉತ್ತರವನ್ನು ಕೊಡ್ತೇನೆ. ನಟ ಧ್ರುವ ಸರ್ಜಾ ಮಾಧ್ಯಮಗಳ ಜೊತೆಗೆ ಮಾತನಾಡ್ತಾ, ನನಗೆ darshan ಸರ್ ಬಳಿ ಕೇಳೋದಕ್ಕೆ ಕೆಲವು ಪ್ರಶ್ನೆಗಳಿದ್ದಾವೆ ಅಂತೇಳಿ ಈ ಹಿಂದೆ ಹೇಳಿದರು. ಅಲ್ಲಿಂದ ಮುಂದೆ darshan ಹಾಗೂ ಧ್ರುವ ಸರ್ಜಾ ಅಭಿಮಾನಿಗಳ ನಡುವೆ ಇವತ್ತಿಗೂ ಕೂಡ ಒಂದು ರೀತಿಯಲ್ಲಿ ಸಿಟ್ಟಿದೆ, ಆಕ್ರೋಶ ಇದೆ, ಕೆಸರಾಟ ಕೆಸರೆರಚಾಟ ಮುಂದುವರೆದಿದೆ. ಪ್ರೇಮ ಬರಹ ಸಿನಿಮಾ ವಿತರಣೆ ವಿಚಾರದಲ್ಲಿ darshan ಆಪ್ತ ಮಲ್ಲಿಕಾರ್ಜುನ್ ಮಾಡಿದಂತಹ ಮೋಸವೇ ಇದೆಲ್ಲದಕ್ಕೂ ಕಾರಣವಾಯ್ತಾ ಅನ್ನೋದು ಈಗಿರುವಂತಹ ದೊಡ್ಡ ಪ್ರಶ್ನೆ. ಅಂದಹಾಗೆ ಮಲ್ಲಿಕಾರ್ಜುನ್ ಆಲಿಯಾಸ ಮಲ್ಲಿ ವಿರುದ್ಧ ನಟ arjun sarja ಒಂದು ಕೋಟಿ ರೂಪಾಯಿಯ ಚೆಕ್ ಬೌನ್ಸ್ ಪ್ರಕರಣ ಇವತ್ತಿಗೂ ಕೂಡ ಚಾಲ್ತಿಯಲ್ಲಿದೆ. ಮಲ್ಲಿಕಾರ್ಜುನ್ ನಾಪತ್ತೆಯಾದ ಬಳಿಕ arjun sarja ಹಾಗೂ darshan ನಡುವೆ ಮಾತುಕತೆ ಮುರಿದು ಬಿದ್ದಿತ್ತು. ಅದಕ್ಕೂ ಮುನ್ನ ಇಬ್ಬರು ಸಿಕ್ಕಾಬಟ್ಟೆ ಅನ್ಯೋನ್ಯವಾಗಿದ್ದರು. ಪ್ರೇಮ ಬರಹ ಚಿತ್ರದ ಹಾಡೊಂದರಲ್ಲಿ ಸರ್ಜಾ ಫ್ಯಾಮಿಲಿ ಸ್ಟಾರ್ಸ್ ಜೊತೆಗೆ darshan ಹೆಜ್ಜೆ ಹಾಕಿದ್ರು. ಕುರುಕ್ಷೇತ್ರ ಸಿನಿಮಾದಲ್ಲಿ ದುರ್ಯೋಧನನ ಹಾಗೂ ಕರ್ಣನ ಪಾತ್ರಗಳಲ್ಲಿ darshan ಅರ್ಜುನ್ ನಟಿಸಿದ್ರು. ಇದಾದ ಬಳಿಕ ಇವರ ನಡುವೆ ಎಲ್ಲೋ ಒಂದು ಕಡೆ ಗ್ಯಾಪ್ ಸೃಷ್ಟಿಯಾಗಿತ್ತು. ಒಂದು ಕಾಲದಲ್ಲಿ ಉತ್ತಮ ಸ್ನೇಹಿತರು ಈಗ ಯಾಕೆ ದೂರ ದೂರ ಆದರು ಅನ್ನುವಂಥ ಪ್ರಶ್ನೆ ಇತ್ತು. ಅಷ್ಟು ಮಾತ್ರವಲ್ಲ, ಧ್ರುವ ಸರ್ಜಾ ಕೂಡ ನೇರವಾಗಿ ಕೆಲವೊಂದಷ್ಟು ವಿಚಾರಗಳನ್ನು ಹೇಳಿರುವಂಥದ್ದು ಇಲ್ಲಿ ಎಲ್ಲವೂ ಕೂಡ ಸರಿಯಿಲ್ಲ ಅನ್ನೋದನ್ನು ಕೂಡ ಜಗಜ್ಜಾಹೀರು ಮಾಡಿತ್ತು. arjun sarja ಅವರನ್ನ ಸೀನಿಯರ್ ಅಂತಲೇ darshan ಕರೀತಾರೆ. ಆದರೆ ಪ್ರೇಮ ಬರಹ ಸಿನಿಮಾ ವಿಚಾರದಲ್ಲಿ ಉಂಟಾಗಿದ್ದಂಥ ಭಿನ್ನಾಭಿಪ್ರಾಯಗಳಿಂದ ದೂರವಾಗಿ ಬಿಡ್ತಾರೆ.
ಆ ಬಳಿಕ ಧ್ರುವ ಸರ್ಜಾ ನೀಡಿದಂಥ ಕೆಲವು ಹೇಳಿಕೆಗಳು ಈ ಕಂದಕವನ್ನು ಮತ್ತಷ್ಟು ಹೆಚ್ಚಿಸಿತ್ತು. ಕಾವೇರಿ ನೀರಿಗಾಗಿ ಚಿತ್ರರಂಗದಿಂದ ನಡೆದಂಥ ಹೋರಾಟದ ವೇದಿಕೆಯಲ್ಲಿ darshan ಹಾಗೂ ಧ್ರುವ ನಡುವಿನ ಶೀತಲ ಸಮರ ಜಗಜ್ಜಾಹೀರಾಗಿತ್ತು. ಅಂದು darshan ವೇದಿಕೆ ಏರ್ತಾ ಇದ್ದಂತೆ ಧ್ರುವ ಸರ್ಜಾ ಸಪ್ಪಗಾಗಿದ್ರು. darshan ಬಂದು ಕೂರ್ತಾ ಇದ್ದಂತೆ ಆಕ್ಷನ್ ಪ್ರಿನ್ಸ್ ಎದ್ದು ಹೊರಟು ಬಿಡಿದ್ರು ಎದ್ದು ಹೊರಟು ಬಿಟ್ರು. ಇದು ಇಬ್ಬರ ನಡುವಿನ ಮುಸುಕಿನ ಗುದ್ದಾಟಕ್ಕೆ ಕನ್ನಡಿ ಹಿಡಿದಂತೆ ಇತ್ತು. ಧ್ರುವ ಸರ್ಜಾ ನಟನೆಯ ಸಿನಿಮಾಗಳನ್ನ darshan ಬೆಂಬಲಿಸಿದ್ರು. darshan ಅವರನ್ನ ಡಿ ಬಾಸ್ ಅಂತಾನೆ ಧ್ರುವ ಕರಿತಾ ಇದ್ರು. ಆದರೆ ನಂತರ ಧ್ರುವರನ್ನ ಧ್ರುವ ಅಭಿಮಾನಿಗಳು ಡಿ ಬಾಸ್ ಅಂತೇಳಿ ಕರೆಯೋಕೆ ಶುರು ಮಾಡ್ತಾರೆ. ಇದು ದರ್ಶನ್ಗೂ ಕೂಡ ಸ್ವಲ್ಪ ಬೇಸರ ಆಗ್ತದೆ. ಜೊತೆಗೆ ಇವರ ನಡುವಿನ ಗ್ಯಾಪ್ ಕೂಡ ಹೆಚ್ಚಾಗ್ತದೆ. ಇನ್ಫ್ಯಾಕ್ಟು ದರ್ಶನ್ಗೆ ಧ್ರುವಗೆ ಕಂಪೇರ್ ಮಾಡಿದ್ರೆ ಫ್ಯಾನ್ ಫಾಲೋವಿಂಗ್ನಲ್ಲಿ ಕಂಪ್ಯಾರಿಸನ್ ಅಲ್ಲೇ ಇಲ್ಲ ಬಿಡಿ. darshan ಎಲ್ಲೋ ಇದ್ದಾರೆ, ಧ್ರುವ ಇನ್ನೆಲ್ಲೋ ಇದ್ದಾರೆ. ಧ್ರುವ ಇತ್ತೀಚೆಗೆ ಮಾಡಿದಂಥ ಕೆಲವೇ ಕೆಲವು ಸಿನಿಮಾಗಳು ಒಂದು ಕಡೆ ಆದರೆ darshan ಮಾಡಿರುವಂಥ ಅಷ್ಟು ಸಿನಿಮಾಗಳು ಮತ್ತೊಂದು ಕಡೆ. darshan ಮುಂದೆ ಅಥವಾ ದರ್ಶನ್ಗೆ ಸರಿಸಾಟಿಯಾಗಿ ಧ್ರುವ ನಿಲ್ಲೋದಕ್ಕೆ ಅಸಾಧ್ಯ. ಆದರೂ ಕೂಡ ಧ್ರುವ ತಲೆಯಲ್ಲಿ ಇದಿಲ್ಲ. ಧ್ರುವ ತಲೆಯಲ್ಲಿ ನಾನೊಬ್ಬ ದೊಡ್ಡ ಸೆಲೆಬ್ರಿಟಿ ಅಂತೇಳಿ ಇದೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ರೇಣುಕಸ್ವಾಮಿಯ ಪ್ರಕರಣದಲ್ಲಿ darshan ಆರೋಪಿಯಾಗಿ ಜೈಲಿಗೆ ಹೋಗಿ ಬರ್ತಾ ಇದ್ದಂತೆ ಕೆಲವೊಂದಷ್ಟು ಬೆಳವಣಿಗೆಗಳು ಕೂಡ ನಡೀತಿದ್ದಾವೆ. ಅಂತ darshan ಬಗ್ಗೆ arjun sarja ಮೊಟ್ಟ ಮೊದಲ ಬಾರಿಗೆ, ಅಂದರೆ ಎಲ್ಲ ಘಟನೆಗಳು ನಡೆದ ಬಳಿಕ ಮೊಟ್ಟ ಮೊದಲ ಬಾರಿಗೆ ಮಾತನಾಡಿ darshan ಜೊತೆಗೆ ಈಗಾಗಲೇ ಮಾತನಾಡಿ ಸುಮಾರು ದಿನಗಳು ಕಳೆದೋಗಿದೆ, ಮಾತನಾಡಬೇಕು, ಮಾತನಾಡ್ತೀನಿ, ಡೆವಿಲ್ ಸಿನಿಮಾಗೆ ಒಳ್ಳೇದಾಗಲಿ, ಆ ಸಿನಿಮಾ ದೊಡ್ಡ ಯಶಸ್ಸನ್ನು ಸಾಧಿಸಲಿ ಅಂತ ಹೇಳ್ಬಿಟ್ಟು ಶುಭ ಹಾರೈಸ್ತಾರೆ. ಇನ್ನು darshan ಅವರ ವಿಚಾರದಲ್ಲಿ ಇವತ್ತಿಗೂ ಕೂಡ ಧ್ರುವ ಮೌನವನ್ನು ವಹಿಸಿದ್ದಾರೆ. ನನ್ನ ಎರಡು ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಪಡ್ಕೊಳ್ಬೇಕು, ಅದನ್ನು ಕ್ಲಿಯರ್ ಮಾಡಿಕೊಳ್ಳದೆ ಮನಸ್ಸಿನಲ್ಲಿ ಒಂದು ಹೊರಗಡೆ ಒಂದು ಇಟ್ಕೊಳ್ಳೋಕ್ಕೆ ನಾಟ್ಕೊಂಡು ಮಾಡ್ಕೊಂಡಿರೋದಕ್ಕೆ ಯಾರಿಗೆ ಫೇಕಾಗಿ ಇರೋದಕ್ಕೆ ಸಾಧ್ಯವಿಲ್ಲ, ನಮಗೂ ಕೂಡ ಸ್ವಾಭಿಮಾನ ಇದೆಯಲ್ಲ ಅಂತ ಧ್ರುವ ಹೇಳೋದ್ರ ಮೂಲಕ ತನಗೂ ಕೂಡ darshan ಬಗ್ಗೆ ಬೇಸರ ಇದೆ ಅನ್ನೋದನ್ನು ಕೂಡ ಹೇಳಿದರು. ಅಸಲಿಗೆ ನಾನು ಈಗಾಗಲೇ ಹೇಳಿದಂತೆ arjun sarja ಆಗಿರ್ಬೋದು, ಧ್ರುವ ಸರ್ಜಾ ಆಗಿರ್ಬೋದು, ಈ ಓವರಾಲ್ ಆಗಿ ಸರ್ಜಾ ಫ್ಯಾಮಿಲಿಗೆ darshan ಬಗ್ಗೆ ಇರುವಂಥ ಬೇಸರ ಅಥವಾ ಅಸಮಾಧಾನ ಏನು ಅಂತ ಹೇಳಿದ್ರೆ, ಪ್ರೇಮ ಬರಹ ಸಿನಿಮಾ ವಿತರಣೆ ಸಂಬಂಧ ತಮಗಾದಂಥ ಮೋಸ. ಈ ಮಾಜಿ ಮ್ಯಾನೇಜರ್ ಇದ್ದಾನಲ್ಲ ದರ್ಶನ್ದು, ಮಲ್ಲಿಕಾರ್ಜುನ, ಆತ ಕೋಟಿಗಟ್ಟಲೆ ಹಣವನ್ನು ಇಟ್ಕೊಂಡು ಎಸ್ಕೇಪ್ ಆಗ್ತಾನೆ. ಅಲ್ಲಿ darshan ಸ್ವಲ್ಪ ಮೌನವನ್ನು ವಹಿಸಿದ್ರು, ಸ್ವಲ್ಪ ಮಲ್ಲಿ ಪರವಾಗಿ ನಿಂತರು ಅನ್ನೋದು ಸರ್ಜಾ ಬೇಸರಕ್ಕೆ ಕಾರಣ ಇರಬಹುದು. ಪ್ರೇಮ ಬರಹ ಚಿತ್ರದ ಕಾರ್ಯಕಾರಿ ನಿರ್ಮಾಪಕ ಅನಿರುದ್ಧ ಕೆಲ ತಿಂಗಳ ಹಿಂದೆ ಮಾಧ್ಯಮಗಳ ಜೊತೆಗೆ ಮಾತನಾಡ್ತಾ, darshan ಸರ್ ಅಂದು ಮಲ್ಲಿಕಾರ್ಜುನ್ ವಿಚಾರದಲ್ಲಿ ಸಹಾಯ ಮಾಡಲಿಲ್ಲ, ತನಿಖೆ ವೇಳೆ ನಮ್ಮ ಸಿಬ್ಬಂದಿ ಸಂಪರ್ಕಿಸಿ ಮಾಹಿತಿ ಕಲೆ ಹಾಕೋದಕ್ಕೆ ಪ್ರಯತ್ನಿಸಿದ್ರು, ಆ ವೇಳೆ ಅವರನ್ನ darshan ಕೆಟ್ಟ ಪದಗಳಿಂದ ನಿಂದಿಸಿದ್ರು, ನಿಮ್ಮದು ನೀವು ನೋಡ್ಕೊಂಡು ಹೋಗಿ ಅಂತಲೂ ಕೂಡ ಹೇಳಿದ್ರಂತೆ. ಇದು ಅರ್ಜುನ್ ಸರ್ಜಾಗೆ ಬೇಸರವಾಗಿತ್ತಂತೆ. ಮುಂದೆ ಇವರೊಟ್ಟಿಗೆ ಯಾವುದೇ ನಂಟು ಬೇಡ, ಕಾನೂನಾತ್ಮಕವಾಗಿ ಹೋರಾಡೋಣ ಅಂತ ಹೇಳ್ಬಿಟ್ಟು ಅವತ್ತೇ ನಿರ್ಧಾರವನ್ನು ಮಾಡಿದ್ರಂತೆ. arjun sarja ತಮ್ಮ ಮಗಳು ಐಶ್ವರ್ಯ ಸರ್ಜಾಗಾಗಿ ಮಾಡಿದಂಥ ಸೊ ತುಂಬ ಇಷ್ಟಪಟ್ಟು ಮಾಡಿದಂಥ ಸಿನಿಮಾ ಪ್ರೇಮ ಬರಹ ತಾವೇ ನಿರ್ಮಿಸಿ ನಿರ್ದೇಶನ ಮಾಡಿದ್ರೂ ಕೂಡ ಚಂದನ್ ಚಿತ್ರದಲ್ಲಿ ಹೀರೋ ಆಗಿ ನಟಿಸಿದ್ರು. ಕನ್ನಡ ಹಾಗೂ ತಮಿಳುನಾಡಲ್ಲಿ ಏಕಕಾಲಕ್ಕೆ ಈ ಸಿನಿಮಾ ರಿಲೀಸ್ ಆಗಿತ್ತು. ದರ್ಶನ್ ಒಂದು ಸಾಂಗಿಗೂ ಕೂಡ ಹೆಜ್ಜೆಯನ್ನು ಹಾಕಿದ್ರು, ಫ್ರೀಯಾಗಿ ಪ್ರಮೋಷನ್ ಅನ್ನು ಕೂಡ ಮಾಡಿಕೊಟ್ಟಿದ್ರು. ಇದಾದ ಬಳಿಕ ಯಾವಾಗ ದರ್ಶನ್ ಮಾಜಿ ಮ್ಯಾನೇಜರ್ ಮಲ್ಲಿಕಾರ್ಜುನ್ ತೂಗುದೀಪ ಸಂಸ್ಥೆ ಮೂಲಕ ಸಿನಿಮಾ ವಿತರಣೆ ಮಾಡೋದಾಗಿ ಹೇಳಿ ತಾವೇ ಸಿನಿಮಾವನ್ನು ತೆರೆಗೆ ತಂದಿದ್ರು. ದರ್ಶನ್ ಆತನನ್ನ ಬಹಳ ನಂಬಿದ್ರು. ಆದರೆ ಸರ್ಜಾ ಅವರಿಗೆ ಸುಮಾರೊಂದು ಒಂದು ಕೋಟಿ ಹಣ ಕೊಡದೆ ತಲೆ ಮರೆಸ್ಕೊಂಡು ಯಾಮಾರಿಸಿದ್ದಾನೆ. ಈ ಸಂಬಂಧ ಈಗಾಗಲೇ ಈಗಲೂ ಕೂಡ ತನಿಖೆಗಳು ನಡೀತಿದ್ದಾವೆ. ಈಗ ದೂರು ಕೂಡ ದಾಖಲಾಗಿರೋದ್ರಿಂದ ಮಲ್ಲಿಕಾರ್ಜುನ್ ಎಲ್ಲಿದ್ದಾನೆ, ಏನು ಹ್ಮ್ ಏನು ಕೂಡ ಗೊತ್ತಾಗ್ತಿಲ್ಲ. ಮೂಲತಃ ಮಲ್ಲಿಕಾರ್ಜುನ್ ಗದಗ ಮೂಲದವನು, ದರ್ಶನ್ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವನು. ಈತನ ನಿಯತ್ತನ್ನು ನೋಡಿ ದರ್ಶನ್ ತಮ್ಮ ಹಣಕಾಸಿನ ವ್ಯವಹಾರಗಳನ್ನು ನೋಡಿಕೊಳ್ಳೋಕೆಂತಾನೆ ಬಿಟ್ಟಿದ್ರು. ಬಹಳ ನಂಬಿಕೆಯನ್ನು ಉಳಿಸ್ಕೊಂಡಿದ್ದಂತಹ ಈತ ಅದೇನಾಯ್ತು ಏನೋ ಗೊತ್ತಿಲ್ಲ, ತೂಗುದೀಪ ಡಿಸ್ಟ್ರಿಬ್ಯೂಟರ್ಸ್ ವ್ಯವಹಾರವನ್ನು ನೋಡಿಕೊಳ್ತಾ ಇದ್ದ. ನಂತರ ದರ್ಶನ್ಗೆ ಮಲ್ಲಿಕಾರ್ಜುನ್ ಹತ್ತು ಕೋಟಿವರೆಗೆ ಮೋಸ ಮಾಡಿದ್ದಾನೆ ಅನ್ನೋದು ಈಗ ಗೊತ್ತಾಗುತ್ತೆ. ಅಂದ್ರೆ ಅಂತಹ ಕಿರಾತಕ ನನ್ನ ಮಗ ಈತ. ಇದಾದ ಬಳಿಕ ದರ್ಶನ್ ಎಲ್ಲೋ ಒಂದು ಕಡೆ ಅಲರ್ಟ್ ಆಗಿ ಬಿಡ್ತಾರೆ. ಸಾಯ್ಲಿ ಅಂತ ಹೇಳ್ಬಿಟ್ಟು ಸುಮ್ಮನಾಗಿ ಬಿಡ್ತಾರೆ. ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾರೆ, ಬಟ್ ಒಂದು ಹಂತದ ಪ್ರಯತ್ನವನ್ನು ಮಾಡಿ ನಂತರ ಸುಮ್ಮನಾಗಿ ಬಿಡ್ತಾರೆ. ಇನ್ನು ದರ್ಶನ್ ಯಾವಾಗ ಈ ವಿಚಾರದಲ್ಲಿ ಸರಿಯಾಗಿ ಇವರಿಗೆ ರೆಸ್ಪಾನ್ಸ್ ಮಾಡಲಿಲ್ಲ ಅನ್ನೋದು ಗೊತ್ತಾಯಿತು, ಆಗ ಇವರೆಲ್ರಿಗೂ ಕೂಡ ಬೇಸರ ಆಗುತ್ತೆ. ಬಟ್ ಅದೇನೇ ಇದ್ರೂ ಕೂಡ ಸ್ನೇಹಿತರೆ, ಇವರು ಅದನ್ನು ಸರಿ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಯಾರ್ಯಾರು ಸರ್ಜಾ ಇರ್ಬೋದು, ದರ್ಶನ್ ಇರ್ಬೋದು, ಇದನ್ನು ಸರಿ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಬಟ್ ಯಾಕೆ ಇದನ್ನು ಬೆಳೆಸ್ಕೊಂಡು ಹೋಗ್ತಿದ್ದಾರೋ ಗೊತ್ತಿಲ್ಲ. ಬಟ್ ಆದರೆ ಈಗ ಮೊಟ್ಟ ಮೊದಲ ಬಾರಿಗೆ ಅರ್ಜುನ್ ಸರ್ಜಾ ಇಲ್ಲ, ನಾನು ಕಾಲ್ ಮಾಡಿ ಮಾತಾಡಬೇಕು, ಮಾತಾಡಿದ್ರೆ ತುಂಬ ಟೈಮ್ ಆಗಿದೆ ಅಂತೇಳಿ ಹೇಳಿರುವಂಥದ್ದು ಒಂದೊಳ್ಳೆ ಮೆಸೇಜನ್ನು ರವಾನಿಸಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಿಗೆ ಮತ್ತೆ ಹೋದರೆ ಒಂದು ಒಳ್ಳೆ ಶಕ್ತಿಯೂ ಕೂಡ ಹೌದು. ಏನೇ ಆಗಲಿ ಇವರಿಬ್ಬರು ತೂಗುದೀಪ ಫ್ಯಾಮಿಲಿ ಮತ್ತು ಸರ್ಜಾ ಫ್ಯಾಮಿಲಿ ಮತ್ತೆ ಒಂದಾಗಲಿ ಅನ್ನೋದು ಎಲ್ಲ ಅಭಿಮಾನಿಗಳ ಆಶಯ ಕೂಡ. ನಿಮ್ಮ ಆಶಯವು ಕೂಡ ಇದೇ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.